Hello ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸತ್ಯ ಧಾರಾವಾಹಿಯ ಶನಿವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಟಿವಿಗೂ ಮುಂಚೆ ಒಂದು ಪ್ರೋಮೋ ವಿಡಿಯೋದಲ್ಲಿ ನೋಡಿಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಕ್ಲಿಕ್ ಮಾಡಿ. ಸತ್ಯ ಧಾರಾವಾಹಿಯ ಸಂಚಿಕೆಯಲ್ಲಿ ಮೊದಲಿಗೆ ಸತ್ಯ ಅವರ ಸಂಬಳದ ದುಡ್ಡಲ್ಲಿ ತವರು ಮನೆಗೆ ಅಂತ ಸ್ವಲ್ಪ ಭಾಗನ ಎತ್ತಿಡ್ತಾ ಇರ್ತಾರೆ. ಆಗ ಕೀರ್ತನ ಅದನ್ನ ನೋಡಿ ಸತ್ಯಗೆ ಬೇಜಾರಾಗುವ ರೀತಿ ಕೆಲವು ಮಾತುಗಳನ್ನ ಆಡ್ತಾರೆ. ಆಗ ಸತ್ಯ ಕೀರ್ತನ ಮಾತಾಡಿದ ಮಾತುಗಳನ್ನ ಕೇಳಿ ಬೇಜಾರಾಗ್ತಾರೆ. ತವರು ಮನೆಗೆ ಅಂತ ಎತ್ತಿಟ್ಟ ದುಡ್ಡನ್ನ ಬೇಡ ಅಂತ ಮತ್ತೆ ವಾಪಸ್ ಇಡ್ತಾರೆ. ನಂತರ ಸತ್ಯ ಅವರು ಡ್ಯೂಟಿಗೆ ರೆಡಿಯಾಗಿ ಹೊರಟಿರ್ತಾರೆ. ಆಗ ಸತ್ಯ, ಅತ್ತೆ ನಾನು ಹೋಗಿ ಬರ್ತೀನಿ ಅಂತ ಕೂಗಿ ಹೇಳ್ತಾರೆ. ಆಗ ಸೀತಮ್ಮ ಒಂದು ನಿಮಿಷ ಹುಡುಗಿ ಅಂತ ಹೇಳಿ ತವರ ಮನೆಗೆ ಕೊಡಬೇಕು ಅಂತ ಸತ್ಯ ಎತ್ತಿಟ್ಟ ದುಡ್ಡನ್ನ ತೆಗೆದುಕೊಂಡು ಸತ್ಯ ಹತ್ರ ಬರ್ತಾರೆ. ಆಗ ಸೀತಮ್ಮ, ತಗೋ, ತವರ ಮನೆಗೆ ಕೊಡಬೇಕು ಅಂತ ಎತ್ತಿಟ್ಟ ದುಡ್ಡನ್ನ ಯಾಕೆ ವಾಪಸ್ ಇಟ್ಟಿದೀಯಾ ಅಂತ ಕೇಳ್ತಾರೆ. ಆಗ ಸತ್ಯ ಅವರು ಅದು ಅಂತ ತಡವರಿಸ್ತಾ ಇರ್ತಾರೆ. ಆಗ ಸೀತಮ್ಮ, ಕೀರ್ತನ ನಿನ್ನೆ ಹಾಗೆ ಮಾತಾಡಿದ್ಲು ಅಂತ ವಾಪಸ್ ಇಟ್ಟಿದ್ಯಾ ಅಂತಾರೆ. ಆಗ ಸತ್ಯ ಸೈಲೆಂಟ್ ಆಗಿನೇ ನಿಂತಿರ್ತಾರೆ. ಆಗ ಸೀತಮ್ಮಗೆ ತುಂಬಾನೇ ಕೋಪ ಬರುತ್ತೆ. ಆಗ ಸೀತಮ್ಮ ಕೋಪದಿಂದ ಜೋರಾಗಿ ಕೀರ್ತನ ಅಂತ ಕೂಗ್ತಾರೆ. ಆಗ ಕೀರ್ತನ ಅವರು ಬಂದು, ಯಾಕೆ ಹಾಗೆ ಕಿರಿಚ್ತಾ ಇದೀಯಾ ಅಂತ ಸೀತಾಗೆ ಕೇಳಿದ್ರೆ, ಆಗ ಸೀತಮ್ಮ ಅವರು ಹಿಂದೆ ಮುಂದೆ ಯೋಚನೆ ಮಾಡದೆ ಕೀರ್ತನಾಗೆ ಜೋರಾಗಿ ಕಪಾಳಕ್ಕೆ ಹೊಡಿತಾರೆ. ಆಗ ಕೀರ್ತನಾಗೆ ತುಂಬಾನೇ ಕೋಪ ಬರುತ್ತೆ. ಅಲ್ಲೇ ಇದ್ದ ಸತ್ಯಗೆ ಶಾಕ್ ಆಗುತ್ತೆ. ಆಗ ಸೀತಮ್ಮ ಅವರು, ನಿನ್ನೆ ಸತ್ಯಾಗೆ ಏನ್ ಕೇಳಿದೆ, ಅವರ ತವರ ಮನೆಯವರು ಏನ್ ಮಾಡಿದ್ದಾರೆ ಅಂತ ಅವ್ರಿಗೆ ದುಡ್ಡು ಕೊಡಬೇಕು ಅಂತ ಕೇಳಿದೆ ಅಲ್ಲ, ಅವಳ ಮೇಲೆ ನಮ್ಮ ಹಕ್ಕು ಅಷ್ಟೇ ಅಲ್ಲ, ಅವರ ತವರು ಮನೆಯವರ ಹಕ್ಕು ಕೂಡ ಇದೆ. ಮೊದಲು ಅವಳು ಅವರ ಮನೆಯ ಮಗಳು, ಆಮೇಲೆ ನಮ್ಮ ಮನೆ ಸೊಸೆ ಅಂತ ಸೀತಾ ಅವರು ಕೀರ್ತನಾಗೆ ಕಪಾಳಕ್ಕೆ ಹೊಡೆದು ಬುದ್ಧಿನ ಹೇಳಿದ್ದಾರೆ. ಇದಾಗಿತ್ತು ಶನಿವಾರದ ಸಂಚಿಕೆ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you for watching.